ಇವತ್ತು ಏನು ನಮ್ಮ ನೆಲಮಂಗಲ ತಾಲೂಕಿನ ಇವತ್ತು ಒಂದು ನಮ್ಮ ಎಲ್ಲ ಕುಲ ಬಾಂಧವರು ಹಾಗೂ ಎಲ್ಲ ನಮ್ಮ ಜನಾಂಗದವರು ಇವತ್ತೊಂದು ಪೂರ್ವಭಾವಿ ಸಭೆಯನ್ನ ಕರೆದು ಇವತ್ತೇನು ಮುನಿರತ್ನ ಅವನಾಳಿಕೆಯನ್ನ ನಮ್ಮ ಗೌಡ್ರ ಬಗ್ಗೆ ಕೇವಲವಾಗಿ ಮಾತಾಡಿ, ಬಾಯಿಗೆ ಬಂದ ತರ ಮಾತಾಡಿ, ಹೆಣ್ಮಕ್ಳನ್ನ ಮಂಚಕ್ ಬಾ ಅಂತ ಕರೆಯೋ ತರ ಎಲ್ಲ ಮಾತಾಡಿದಕ್ಕೆ ನಾವು ಬುಧವಾರ ಒಂಬತ್ತುವರೆಗೆ ಒಂದು ಸಭೆಯನ್ನ ಕರೆದಿದ್ದೀವಿ. ಇಡೀ ತಾಲೂಕಿನ ಎಲ್ಲ ಕುಲ ಬಾಂಧವರು ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಿ ಇವತ್ತೇನು ಕುಣಿಗಲ್ ಬೈಪಾಸ್ ಇಂದ ಮತ್ತೆ ಎಸ್ ಎಲ್ ಆರ್ ಚೌಟ್ರಿವರೆಗೂ ನಾವು ಮೆರವಣಿಗೆಯನ್ನು ಹೊರಟಿದೀವಿ. ಅವ್ರ ಬಗ್ಗೆ ಹೀನಾಳವಾಗಿ ಕಠಿಣವಾಗಿ ಇದ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇದ್ ಮಾಡ್ಕೊಂಡ್ವಿ.
ಸರ್, ಅಲ್ಲಿಂದ ತಾಲೂಕು ಕಚೇರಿಗೆ ಹೋಗಿ ಮನವಿ ಕೊಡೋದೇನಾದ್ರು ಇದೆಯಾ?
ಖಂಡಿತ ಅಲ್ಲಿಂದನೂ ತಾಲೂಕ್ ಆಫೀಸ್ಗೆ ಹೋಗಿ ತಹಸೀಲ್ದಾರ್ಗೂ ಸಹ ಮನವಿ ಕೊಡ್ತಾ ಇದ್ದೀವಿ. ಇವತ್ತೇನು ಬಿಜೆಪಿ ಸರ್ಕಾರದಲ್ಲಿ ಈ ತರ ಒಬ್ಬ ಎಂ ಎಲ್ ಎಲ್ ಇಟ್ಕೊಂಡಿದ್ದಾರೆ, ಅವ್ರನ್ನ ಸ್ಪೀಕರ್ ಆಗಿರ್ಲಿ ವಜಾಗೊಳಿಸ್ಬೇಕು ಅಂತ ಇವ್ರನ್ನ ಖಂಡಿತವಾಗ್ಲೂ ಪದೇ ಪದೇ ಇದಾಗಲೇ ನಮ್ಮ ಗೌಡ್ರ ಬಗ್ಗೆ ಎರಡು ಸಾರಿ ಮಾತಾಡಿದ್ದಾರೆ. ಈ ವ್ಯಕ್ತಿಯನ್ನ ಇವತ್ತೇನು ಮಹಾನಗರ ಪಾಲಿಕೆಯಲ್ಲಿ ಒಬ್ಬ ಸೀನಿಯರ್ ಆಗಿ ಎಂ ಎಲ್ ಎ ಆಗಿರೋದು ಅನಲಾಯಕ ಅಂತ ಹೇಳಕ್ಕೆ ನಾನು ಇದ್ದಿದ್ದೆ.
ಪಕ್ಷಾತೀತವಾಗಿ ಸಭೆ ಸೇರಿದ್ರೆ ಏನ್ ನಿರ್ಣಯ ಆಯ್ತು?
ಇವತ್ತು ಎಲ್ಲಾ ಪಕ್ಷದವರು ಸೇರಿದೀವಿ ನಾವು. ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಮ್ಮೆಲ್ಲ ಗುರು ಅಣ್ಣ ಇರ್ಬೋದು, ನಮ್ ಜ ಗಣೇಶ್ ಅಣ್ಣ ಇರ್ಬೋದು, ಎಲ್ಲ ನಮ್ಮ ಇಡೀ ತಾಲೂಕಿಗೆ ಇವತ್ತು ಹೆಚ್ಚಿನ ಜನಸಂಖ್ಯೆ ಸಾಗಿ ಇವತ್ತು ಯಾಕೆಂದ್ರೆ ಇವ್ರೊಬ್ರೇ ಎಂ ಎಲ್ ಎ ಅಲ್ಲ, ಇವತ್ತು ಯಾರು ಸಹ ನಮ್ಮ ಗೌಡ್ರ ಬಗ್ಗೆ ಮಾತಾಡಬಾರ್ದು. ಒಕ್ಕಲಿಗರು ಅಂದ್ರೆ ಇವತ್ತು ನಾವು ರೈತರು, ಇವತ್ತೇನು ಅನ್ನ ಬೆಳೆಯುವಂತ ರೈತರಿಗೆ ಈ ತರ ಅವನಾಳಕೆ ಮಾತಾಡ್ತಾರೆ ಅಂತ ನಾವು ಖಂಡಿಸ್ತೀವಿ ಅವ್ರನ್ನ.
ನಿಮ್ಮ ಹೆಸರು?